Hi everyone, welcome back to my YouTube channel. ಇವತ್ತು ನಾನು ಮಧ್ಯಾಹ್ನ ಒಂದು ಗಂಟೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಸ್ವಲ್ಪ ನಮ್ಮ ದೊಡ್ಡಮ್ಮ ಮನೆಗೆ ಹೋಗೋಣ ಅಂತ ಹೊರಟಿದ್ದೀವಿ. ಇವತ್ತು ನಮ್ಮ ಅಣ್ಣನ ಬರ್ತಡೇ, ಹೋಗ್ಬಿಟ್ಟು ಕೇಕ್ ಏನಾದರೂ ಕಟ್ ಮಾಡಿಸ್ಬಿಟ್ಟು ಬರೋಣ ಅಂತ ಹೊರಟಿದ್ದೀವಿ. ಅಂತ ನಾಳೆಯಿಂದ ಮಂಡೇ ಬೇರೆ ಅಲ್ವಾ, ಸ್ಕೂಲ್ ಇದೆ, ಹಾಗಾಗಿ ಬೇಗ ಹೋಗಿ ಬೇಗ ಬರೋಣ ಅಂತ ಅನ್ಕೋತಿದ್ದೀವಿ. ಆದರೆ ನೋಡಿದ್ರೆ ಮಳೆ ಇವತ್ತು ಜೋರಾಗಿಬಿಟ್ಟಿದೆ. ರೆಡಿ ಆಗಿದ್ದೀ, ಬನ್ನಿ ಹೋಗ್ಬಿಟ್ಟು ಬರೋಣ.
Let's go.
ರೆಡಿನಾ?
ಹಾಂ.
ಇವಳು ರೆಡಿಯಾಗಿದ್ದಾಳೆ.
ಅಪ್ಪ, ಹೆಸರು ಲಾಕ್ ಓಪನ್ ಅಂತ ಆಗುತ್ತಾ?
ನೋಡಿ ನೋಡಿ ಏನಾದ್ರು ಬರ್ತದ.
ಏ Siri, ಏ Siri lock open.
ಯಾಕೆ ಆಗಲ್ಲ ಅಂತ ಅನ್ಲಾಕಂತೆ.
ಬೇಡ ಬಿಡು.
ಆಟೋದಲ್ಲಿ ಹೋಗೋಣ
ಬುಕ್ ಮಾಡು.
ಧನ್ವಿ, ಹೊರಡೋಣ.
ಅದು ಅರ್ಧ ಕಟ್ಟಾಗಿತ್ತು ನನ್ನ ಕೆಲಸ ಮಾಡ್ಬೇಕಾದ್ರೆ.
ಮ್ಯಾಮ್ ಎಲ್ಲಿಗೆ ರೆಡಿ ಆಗಿದ್ದೀರಾ ಮ್ಯಾಮ್? ಹೇಳಿ ಮ್ಯಾಮ್.
ಇವಾಗ ಹೊರಟಿದ್ದೀವಿ ನಾವು. ಇನ್ನು ಮಳೆ ಬರ್ತಿರುತ್ತಲ್ಲ, ಹಾಗಾಗಿ ರೈನ್ ಕೋಟ್ ಇರಲಿ ಅಂತ ಎತ್ಕೊಂಡಿದ್ದೀವಿ. ಅವರು ಆಟೋದಲ್ಲಿ ಹೋಗೋಣ ಅಂತ ಹೇಳಿದ್ರು, ಆದರೆ ನಾನು ಇನ್ನೇನು ಮಳೆ ಕಡಿಮೆ ಆಗಿದೆಯಲ್ಲ, ಬೈಕಲ್ಲೇ ಹೋಗೋಣ ಅಂತ ಹೇಳಿ ಬೈಕಲ್ಲೇ ಹೊರಟಿದ್ದೀವಿ. ಇನ್ನು ಅರ್ಧದ್ರಿಂದಲೇ ಮಳೆ ಸ್ಟಾರ್ಟ್ ಆಗೋಯಿತು. ಇನ್ನು ಹೋಟೆಲ್ ಹತ್ರ ಗಾಡಿ ಹಾಕ್ಬಿಟ್ಟು ಆಟೋ ಬುಕ್ ಮಾಡ್ಕೊಂಡು ಮೆಟ್ರೋ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ಇನ್ನು ಟಿಕೆಟ್ನ ನಾವು ಮೊಬೈಲಲ್ಲೇ ಬುಕ್ ಮಾಡ್ಕೊಂಡ್ಬಿಡ್ತೀವಿ, ಇನ್ನು ಅಲ್ಲೋಗಿ ವೆಯ್ಟ್ ಮಾಡೋದು ತಪ್ಪುತ್ತೆ ಅಂತ. ಇನ್ನು ಏನಾದರೂ ರಶ್ ಇದ್ದರೆ ಅಲ್ಲಿ ಕಾಯ್ಕೊಂಡು ನಿಂತ್ಕೋಬೇಕಲ್ಲ, ಇನ್ನು ಹೋದ ತಕ್ಷಣ ಹೋಗ್ಬೋದಲ್ಲ, ಹಾಗಾಗಿ ಮೊಬೈಲಲ್ಲೇ ಬುಕ್ ಮಾಡ್ಕೊಂಡ್ಬಿಡ್ತೀವಿ.
ನಡಿ. ನಾನು ಒನ್ ತರ್ಟಿನಾ? ಅಲ್ಲ, ಒನ್ ತರ್ಟಿನಾ? ಒನ್ ತರ್ಟಿನಾ?
ಏನು?
ಅದು ಸ್ಕ್ಯಾನ್ ಆಯ್ತಲ್ಲ.
ಮನೆಗೆ ಹೋಗೋಣ ಅಂತಲೇ ಹೊರಟಿದ್ವಿ. ಇನ್ನು ಹೊರಗಡೆ ಊಟಕ್ಕೆ ಹೋಗೋಣ ಅಂತ ಅಣ್ಣ ಅಂದ, ಲೊಕೇಶನ್ ಎಲ್ಲ ಕಳಿಸಿದ್ರು. ಹಾಗಾಗಿ ಗಾಡೀಲಿ ಹೋಗೋದಕ್ಕಾಗಲ್ಲ, ಮಳೆ ಬೇರೆ ತುಂಬ ಬರ್ತಿತ್ತಲ್ಲ, ಹಾಗಾಗಿ ಮೆಟ್ರೋಗೆ ಹೋಗ್ಬಿಡೋಣ ಅಂತ ಹೊರಟ್ವಿ. ಇನ್ನೇನು ಮೆಟ್ರೋ ಸ್ಟೇಷನ್ ಹತ್ರನೇ ಇದ್ದಿದ್ದರಿಂದ ಹೋಟೆಲು, ಮೆಟ್ರೋಗೆ ಈಸಿಯಾಗಿ ಹೋಗ್ಬೋದಲ್ಲ ಆರಾಮಾಗಿ, ಟ್ರಾಫಿಕ್ ಏನೂ ಇಲ್ದಲೆ ಅಂತ ಹೊರಟಿದ್ದೀವಿ.
ಬೇಡ, ಮುಂದೆ ಹೋಗ್ಬಿಡು.
ಕಲಿದ್ಯಾ?
ಮುಂದಿನ ನಿಲ್ದಾಣ ಯಲಚೇನಹಳ್ಳಿ.
ಮಳೆ ಬರ್ತಿದೆ. ಮೆಟ್ರೋದಲ್ಲಿ ಹೋಗೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಟ್ರಾಫಿಕ್ ತಲೆನೋವು ಇಲ್ದಲೆ ಎ ಸಿಲಿ ಆರಾಮಾಗಿ ಹೋಗ್ಬೋದು ಅನ್ನೋದೊಂದು ಖುಷಿಯೇ. ಆದರೆ ಇವಾಗ ಟಿಕೆಟ್ ಎಲ್ಲ ಜಾಸ್ತಿ ಮಾಡೋದ್ರಿಂದ ಹೋಗಿ ಸ್ವಲ್ಪ ಹಿಂದೆ ಮುಂದೆ ನೋಡ್ತೀವಿ. ಆ ಆ ದುಡ್ಡಲ್ಲೇ ಊರಿಗೆ ಹೋಗಿ ಬಂದುಬಿಡ್ಬೋದು. ಹಾಗಾಗಿ ಏನಾರು ಎಮರ್ಜೆನ್ಸಿ ಇತ್ತು ಅಂದರೆ ಅಷ್ಟೇ ಹೋಗೋದು. ಇವಾಗ ಅರ್ಜೆಂಟ್ ಏನಾರು ಎಲ್ಲಾರು ಹೋಗಬೇಕು ಅಂದರೆ ಮಾತ್ರ ಹೋಗ್ತೀವಿ. ಇನ್ನು ಅದು ಬಿಟ್ಟರೆ ಬಾಕಿ ಟೈಮಲ್ಲಿ ಸ್ವಲ್ಪ ಕಡಿಮೆನೇ ಹೋಗೋದು. ಯಾಕೆ ಆಗ್ತಿಲ್ವ ಇದ್ರಲ್ಲಿ?
ಹಾಂ,
ಹಾಂ, ಆಟೋಗೆ
ಎಷ್ಟು ಕೇಳ್ತಾರೆ ಗೊತ್ತಿಲ್ಲ, ನೋಡ್ಬೇಕು. ಈಗ ಅವನ್ಯಾರ ಈಗ ಪಿಕಪ್ ಮಾಡೋಣ ಅಲ್ಲಿ ಆಟೋನ.
ಬುಕ್ ಆಗಿತ್ತಾ?
ಕ್ಯಾನ್ಸಲ್, ಹಾಂ, ಕ್ಯಾನ್ಸಲ್ ಮಾಡಿದೆ ನಾನು.
ಹಾಂ, the blue.
ದೀಪ
ಅವ್ರ ಮನೆಗೆ ಹತ್ರ ಇದೆ.
ಹ್ಞೂ,
ಅಂತೈತೆ ಜಿಮ್.
ಏನಂತೈತೆ? ಜುಮ್ ಅಂತ ಇದೆ, ಜಿಮ್ ಅಲ್ಲ.
ಯಾವ?
ಬಿಟ್ಟೋಗಿದೆ ಪಕ್ಕ.
ಚಲೋ.
ನಡಿ.
ಅಂಗಡಿ
ದಯಾನಂದ್.
ಹಾಂ, ಇನ್ಸೈಡ್. ನಾವು three. But inside, inside please.
Hi. ಓ ಅಯ್ಯೋ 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 ಅಯ್ಯೋ. ಓ, ಆಲ್ರೆಡಿ ಆಗೈತೆ. ಹೌದಾ? ಎಲ್ಲ ನೂರೈವತ್ತು ರೂಪಾಯಿ ಹೇಳ್ತಿದ್ರು. ಮತ್ತೆ ಈ ಕಡೆಗೆ ಬಂದು ಬಂದಿದ್ದು. ಮಳೆ ಅಂತೂ ನಿಲ್ತಾನೆ ಇರಲಿಲ್ಲ. ಅವ್ರ ನಡಲ್ಲಿ ಆ ಕಡೆಗೆ ಹೋಗೋಣ ಬಾ. ಅವರಲ್ಲಿ ಕಾಯ್ತಿದ್ದಾರೆ. ನಿಧಾನ ತನ್ವಿ, ಜಾರುತ್ತೆ.
ಚೆನ್ನಾಗಿದೆ ಫಿಶ್. ಚಿನಿ ಅಲ್ಲಿ ನೋಡು ಫಿಶ್. ಅಲ್ಲಿ ನಿಂತ್ಕೊ, ಹಿಂಗೆ ನಿಂತ್ಕೊ, ಹಿಂಗೆ ಅಲ್ಲಿ ನೋಡ್ತಿರು. ಯಾರ್ದು ಬರ್ಡೇ ಚಿನಿ ಇವತ್ತು? ಚಿನಿ ಇಲ್ಲಿ.
ಏ ಒಂದ್ ಎರಡು ಇರ್ಬೇಕು.
ಇದ್ಯಾರಿಗೆ ಲೋಟ? ಹೌದು ಪಾಪದು.
ಹಾ ತಗೊಳ್ಳಿ ಬೌಲು
ಏನು
ತಿನ್ಸಾಕ ಅವ್ರಿಗೆ.
ಫ್ರೆಂಚ್ ಫ್ರೈಸ್ಗೆ ಮಸಾಲೆ ಮಾಡಾಕ್ತಾರೆ.
ತಾಳಮ್ಮ, ಸ್ಪೂನ್ ಇಲ್ಲ ಐತೆ.
ಸುಮ್ಮನೆ ಹೌದಾ?
ಮಲ್ಕೊಂಡಿದ್ದ ಈಗ ಎದ್ದಿದ್ದವನು, ಒಳ್ಳೆ ನಿದ್ದೆ ಅವನು.
ತಿನ್ಕೊಬರ್ಲಿಲ್ಲ ಮನೆಯಿಂದ.
ಏನು ಮಾಡಿಲ್ಲ ಇವತ್ತು ನಾವು. ನೀವು ಹೋಗೋದು ಅಂತ ಆಯ್ತಲ್ಲ.
ನಾವು ಸುಮ್ಮನೆ ಎದ್ದು ಒಂದ್ ಹತ್ತು ಗಂಟೆಗೆ ತಿಂಡಿ ಮಾಡ್ಕೊಂಡು ತಿಂದು ಕೂತಿದ್ದು.
ನಮ್ದು ಸಡನ್ ಪ್ಲಾನು. ಇನ್ನ ನೀವು ಬರ್ತೀರಾ ಅಂದ್ರಲ್ಲ, ಚೆನ್ನಾಗಿರುತ್ತೆ ಅಂತ.
ಏನದು?
ಜ್ಯೂಸು.
ಅವಳ ಆಮೇಲೆ ತಿನ್ನಲ್ಲ, ಕುಡಿಯಲ್ಲ, ಆಮೇಲೆ ಸುಮ್ಮನೆ ವೇಸ್ಟ್ ಮಾಡ್ತಾಳ.
ನಿಂಬೆಹಣ್ಣು ಜ್ಯೂಸು.
ನಿಂಬೆಹಣ್ಣಿನ ಜ್ಯೂಸ್ ಅಲ್ಲ, ನಿಂಬೆಹಣ್ಣಿನ ಜ್ಯೂಸ್ ಮನೆಯಲ್ಲೇ ಮಾಡ.
ಇಲ್ಲಿ ತನಕ ಬೇಕಿತ್ತಾನೆ.
ಸುಂದ್ರ ಈ ಕಡೆ ನೋಡೆ, ಹಂಗೆ ನೋಡು. ಅವಳು
ಆಪಲ್ ಬಿಟ್ಟು ಹೋಗಲ್ಲ ಈಗ. ಮಾಡೋಣ ನಿಮಗೆ ಮಿಲ್ಕ್ ಶೇಕ್ ತಗೋ, ಮಿಲ್ಕ್ ಶೇಕ್ ಚೆನ್ನಾಗಿರುತ್ತೆ. ಮ್ಯಾಂಗೋ ಮಿಲ್ಕ್ ಶೇಕ್ ಆರ್ಡರ್ ಮಾಡಲ?
ಅವಳಿಗೆ
ರಾಲ್ಫು ಫಿಶು ಎಲ್ಲ ಇದೆ.
ನಾವು ಮೊನ್ನೆ ಹೋಗಿದ್ದಲ್ಲ, ಚೆನ್ನಾಗಿತ್ತಲ್ಲ? ಎಲ್ಲ ಒಟ್ಟಿಗೆ ಕೊಟ್ಟಾರ.
ಹಾ, ಎಲ್ಲ ಇದೆ, ಎಲ್ಲ
ಅನ್ಲಿಮಿಟೆಡ್ ಅನ್ಲಿಮಿಟೆಡ್ ಬಾರ್ಬಿಕ್ಯೂ ಚೆನ್ನಾಗಿತ್ತು. ಅದನ್ನೇ ಹೇಳಿದ್ದು, ಬರ್ದಿದಾರ?
ಮಾಡಿ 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 ಸಾಕಮ್ಮ. Happy happy cake cake ಕಣೆ.
ಹಾ, ಹಚ್ಚಿ. ಅದ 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 ಹಚ್ಚು. Happy birthday to you,
ಪಾಪ.
happy birthday
Happy birthday, happy happy.
birthday to. ಅಲ್ಲಿಗೆ ಹೋಗಿ ನಾ ಕೊಡ್ತೀನಿ.
ಇಲ್ಲಿ ಇಲ್ಲಿ ಚಿನ್ನಿ, ಇಲ್ಲಿ ಇಲ್ಲಿ ಒಂದ್ ನಿಮಿಷ ಇಲ್ಲಿ ನೋಡೋಣ.
ಕೇಕ್ ಜಾಸ್ತಿ ತಿನ್ನಕ್ಕಾಗಲ್ಲ.
ಒಂದ್ ಸ್ವಲ್ಪ ತಿನ್ನಿರ್ಲಿ, ಬರ್ತಡೇ ಅಲ್ಲ ಇವತ್ತು, ಸ್ವಲ್ಪ ತಿನ್ಬೇಕು ಸ್ವೀಟ್ ಇವತ್ತು.
ಬೇಕೇನೆ ಕೇಕ ಬೇಕೇನೆ?
ನದಿ ನಾನು.
ಎಲ್ಲ ನಮ್ಮ ಪಾಪಂಗೆ ತಿನ್ಸಿ, ನಮ್ಮ ಪಾಪಂಗೆ ತಿನ್ಸಿ.
ತಿನ್ಸು ಚಿನ್ನಿ ಮಾಮಂಗಂಗೆ ಸ್ವಲ್ಪ ತಿನ್ಸಂಗೆ,
Thank you. ನಾನೆಲ್ಲ ನಮ್ಮ ಪಾಪ ತಿಂತಾರೆ.
ಖುಷಿ ಪಡ್ತಾವನೆ.
ಇಲ್ಲೇ ಬರ್ತಾರೆ, ಇಲ್ಲೇ ಬರ.
ಇಲ್ಲೇ ಇಲ್ಲ ಬೇಡ.
ಅವನ್ನ ಕರಿ ಈ ಕಡೆಗೆ. ನಿನ್ ಕಣ್ ನಿನ್ ಕಡೆ.
ಧನ್ವಿ ಧನ್ವಿ
ನೋಡು. ಬ್ಯಾಂಗಲು ಬಂಗಾರಿ, ಬ್ಯಾಂಗಲು ಬಂಗಾರಿ, ಬ್ಯಾಂಗಲು ಬಂಗಾರಿ, ಬ್ಯಾಂಗಲು ಬಂಗಾರಿ. ಅವನ್ನ ಮಾತಾಡ್ಸು, ಅವನ್ ಮಾತಾಡ್ಸು, ಮಾಡ್ತಾನೆ.
ಅವನು ಹೋದ ಕಡೆಗೆ
ಪಾಪ ಡ್ಯಾನ್ಸ್ ಇಲ್ಲಿ, ಇಲ್ಲ ನೋಡಿಲಿ ಪಾಪ.
ಇರ್ತಾ ಇಲ್ಲ.
ಇಟ್ಕೊಂಡಿರೋ ಶರ್ಟ್.
ಬಂಗಾರಿ ಬ್ಯಾಂಗಲು ಬಂಗಾರಿ ಬ್ಯಾಂಗಲು ಬಂಗಾರಿ.
ಅಲ್ಲೋಗು, ಅಲ್ಲಿ ಅಲ್ಲಿ ಕರ್ಕೊಂಡೋಗವನ್ನ.
ಅವನು ಕರಿ, ಬರ್ತಾನೆ.
ಇನ್ನು ಕೇಕೆಲ್ಲ ಕಟ್ ಮಾಡಿ ಊಟ ಎಲ್ಲ ಮುಗಿಸ್ಕೊಂಡು ಮೇಲ್ಗಡೆ ವ್ಯೂ ಹೇಗಿದೆ, ಫೋಟೋ ಎಲ್ಲ ತಗೋಬೋದಲ್ಲ ಅಂತ ನೋಡೋಣ ಅಂತ ಬಂದಿದ್ವಿ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಪ್ಲೇಸ್ ಅಂತೂ. ಈಗ ಹೊಸ್ದಾಗಿ ಮಾಡಿರೋದು, ತುಂಬ ಚೆನ್ನಾಗಿದೆ, ನೀಟಾಗಿ ಎಲ್ಲ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಇನ್ನು ಧನ್ವಿ ಫೇವ್ರೇಟ್ ಸಾಂಗ್ ಹಾಕಿದ್ರು, ಅವ್ಳು ಡ್ಯಾನ್ಸ್ ಮಾಡಿದ್ದೇ ಮಾಡಿದ್ದು. ಅವಳಿಗೆ ಹೊರಗಡೆ ಎಲ್ಲಾರು ಬರೋದಂದರೆ ತುಂಬಾ ಇಷ್ಟ, ತುಂಬ ಖುಷಿ ಪಡ್ತಾಳೆ. ಇನ್ನು ಫೋಟೋ ಎಲ್ಲ ತೊಗೊಂಡು ವೀಡಿಯೋ ಮಾಡಿಕೊಂಡು ಇನ್ನು ಮನೆಗೆ ಹೊರಡಬೇಕು. ಇನ್ನು.
ಅವನು ಇಲ್ಲ, ಅವನು ಅಷ್ಟ ಆಡ್ತಾನೆ. ಮಳೆ ಇಲ್ಲ ಅಂದ್ರೆ ಸರಿ ಇದೆಲ್ಲ. ಓ ಬುದ್ಧ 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 ಬುದ್ಧ.
ಹ್ಞೂ
ಚೆನ್ನಾಗಿ ಖರ್ಚು ಮಾಡೋರು ಕಡಿಮೆ ಕಡಿಮೆ ಖರ್ಚು ಮಾಡಿ
ಚೆನ್ನಾಗಿ ಮಾಡಿದ್ದಾರೆ.
ಮಾಮ ಅಲ್ಲದನ.
ಲಿಫ್ಟಲ್ಲೇ ಹೋದ್ರಾಯ್ತು. ನಾನು ಸ್ವಲ್ಪ
ಗ್ರೌಂಡ್.
ಒಂದು ಫೋಟೋ ತೆಗೆಸ್ಕೊಳ್ಳಿಲ್ಲ, ಹೆಂಗ್ ಆಡ್ಬಿಟ್ಟ. ಹಂಗ ಆಡ್ತಾನ ಅವನು ಒಟ್ನಲ್ಲಿ.
ಐವತ್ತು ರೂಪಾಯಿ ಚೇಂಜ್ ಕೊಡು, ಐವತ್ತು ರೂಪಾಯಿ ಚೇಂಜ್ ಕೊಡು.
ಮುಗಿಸ್ಕೊಂಡು ಹೊರಟಿದ್ದೀವಿ. ಮಳೆ ಬೇರೆ ಸ್ಟಾರ್ಟ್ ಆಗಿದೆ ಮತ್ತು ಇವತ್ತಂತೂ ಬಿಡಂಗೆ ಕಾಣ್ತಿಲ್ಲ ಮಳೆ. ಇನ್ನು ಅವನೇ ಮೆಟ್ರೋ ಸ್ಟೇಷನ್ ಹತ್ರ ಬಿಡ್ತಾನೆ ನಮ್ಮ ಅಣ್ಣನೇ. ಅಲ್ಲಿಂದ ಇನ್ನು ಮೆಟ್ರೋಗೆ ಹೋಗಿ ಇನ್ನು ಗಾಡಿ ಬೇರೆ ಎಲ್ಲ ಹಾಕಿದ್ದೀವಿ, ಗಾಡಿ ತೊಗೊಂಡು ಹೋಗಬೇಕು.
ಮತ್ತೊಂದ್ಸರಿ ಊಟ ಮಾಡ್ಕೊಬ್ರ ನಡಿ.
ಇನ್ನು ಗಾಡಿ ಹಾಕಿದ್ವಲ್ಲ ಆ ಹೋಟೆಲ್ ಹತ್ರ ಬಂದ್ವಿ. ಇನ್ನು ಮಳೆ ಬೇರೆ ಬರ್ತಿತ್ತಲ್ಲ, ಚಳಿಗೆ ಇನ್ನು ಕಾಫಿ ಏನಾದರೂ ಕುಡಿಬೇಕು ಅನ್ನಿಸ್ತಿತ್ತು, ಕಾಫಿ ತೊಗೊಂಡ್ವಿ.
ನೋಡಿ, ಓವರ್ ಆಕ್ಟಿಂಗ್ ಮಾಡ್ತಾಳೆ ನೋಡು. ಆಯ್ತಾ? ನಡೀರಿ ಹೋಗೋಣ.
ಇವಾಗಷ್ಟೇ ಬಂದ್ವಿ ಮನೆಗೆ, ಫ್ರೆಶ್ ಅಪ್ ಆದ್ವಿ. ಬರೋಷ್ಟೊತ್ತಿಗೆ ಏಳು ಗಂಟೆ ಆಗೋಯ್ತು ಮನೆಗೆ. ಅಲ್ಲೇ ಕಾಫಿ ಕುಡ್ಕೊಂಡು ಬಂದ್ವಿ. ಮಳೆ ಬೇರೆ ಸಿಕ್ಕಾಪಟ್ಟೆ ಬರ್ತಿದೆ ಇವತ್ತಂತೂ. ಇವಾಗ ನೈಟು ಊಟಕ್ಕೆ ಏನಾದ್ರು ಲೈಟಾಗಿ ಏನಾದರೂ ಮಾಡ್ಕೋಬೇಕು. ಆಮೇಲೆ ಮೋಸಂಬಿ ಇದೆ, ಮೋಸಂಬಿ ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು. ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಮನೆಗೆ ಬರೋಷ್ಟೊತ್ತಿಗೆ ಸೆವೆನ್ ಓ ಕ್ಲಾಕ್ ಆಗಿತ್ತು. ಬಂದ ತಕ್ಷಣ ನನಗೆ ಫ್ರೆಶ್ ಅಪ್ ಆಗಿಬಿಡ್ಬೇಕು, ಇಲ್ಲಾಂದರೆ ಸಮಾಧಾನನೇ ಆಗಲ್ಲ. ಇನ್ನು ಮಳೆ ಬೇರೆ ಬರ್ತಿತ್ತಲ್ಲ, ಸ್ವಲ್ಪನೂ ನೆಂದ್ಬಿಟ್ಟಿದ್ವಿ. ಹಾಗಾಗಿ ಇನ್ನು ಬಂದ ತಕ್ಷಣ ಇನ್ನು ಮೋಸಂಬಿ ಬೇರೆ ಇತ್ತು, ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಇನ್ನು ನಾನ್ ವೆಜ್ ಏನಾದರೂ ತಿಂದಾಗ ಲೆಮನ್ ಜ್ಯೂಸ್ ಇಲ್ಲ ಮೋಸಂಬಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಬಾಡಿ ಹೀಟ್ ಆಗಲ್ಲ, ಕೋಲ್ಡಲ್ಲೇ ಇರುತ್ತೆ. ಹಾಗಾಗಿ ನಾನು ಏನಾದರೂ ಒಂದು ಮಾಡ್ಕೊಂಡು ಕುಡಿತಾ ಇರ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you.